ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮನೆಯಲ್ಲಿ ಮತ್ತು ವ್ಯಾಪಾರ ಸ್ಥಳಗಳಲ್ಲಿ ಇರಬೇಕಾದ ಮತ್ತು ಇರಲೇಬಾರದಂತಹ ಫೋಟೋಗಳು ಯಾವುದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪರಿಹಾರ ಶಾಸ್ತ್ರದಲ್ಲಿ ಒಂದಷ್ಟು ಫೋಟೋಗಳು ನಮ್ಮ ಮನೆಯಲ್ಲಿ ಮತ್ತು ನಮ್ಮ ವ್ಯಾಪಾರ ಸ್ಥಳಗಳಲ್ಲಿ ಇತ್ತು ಅಂದರೆ ನಮಗೆ ಅದೃಷ್ಟ ಒಲಿದು ಬರುತ್ತೆ, ಹಣಕಾಸಿನ ಸಮಸ್ಯೆಗಳನ್ನೋದು ಇರೋದಿಲ್ಲ, ಜೀವನದಲ್ಲಿ ಕುಬೇರ ಯೋಗ ಭಾಗ್ಯವನ್ನು ಪಡೆದುಕೊಳ್ತೀವಿ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಅಂತಹ ಫೋಟೋಗಳು ಯಾವುದು, ಅದರಲ್ಲೂ ಮುಖ್ಯವಾಗಿ ವ್ಯಾಪಾರ ಸ್ಥಳಗಳಲ್ಲಿ ಇರಬೇಕಾದ ಫೋಟೋಗಳು ಯಾವುದು ಅನ್ನೋದನ್ನು ಮೊದಲನೇದಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ನೀವು ವ್ಯಾಪಾರ ಮಾಡ್ತಾ ಇರುವಂತಹ ಸ್ಥಳದಲ್ಲಿ ನೀವು ಇಂತಹ ಫೋಟೋವನ್ನು ಇಟ್ಕೊಂಡ್ರೆ ನಿಮ್ಮ ವ್ಯಾಪಾರ ಬ್ರಹ್ಮಾಂಡವಾಗಿ ಪ್ರಗತಿಯಲ್ಲಿ ಬರುತ್ತೆ, ಅದೃಷ್ಟ ನಿಮ್ಮದಾಗುತ್ತೆ, ಲಾಭಾಂಶವನ್ನು ನೋಡ್ತೀರಾ, ಯಾವುದೇ ರೀತಿಯ ನಷ್ಟವನ್ನು ಅನುಭವಿಸೋದಿಲ್ಲ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಿದ್ರೆ ಆ ಮೊದಲನೇ ಫೋಟೋ ಯಾವುದಪ್ಪ ಅಂತಂದರೆ ಶಿವ ಪರಿವಾರ. ಶಿವ ಪರಿವಾರ ಫೋಟೋ ಅಂದರೆ ಶಿವ, ಪಾರ್ವತಿ, ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ಅದರ ಜೊತೆಗೆ ನಂದೀಶ್ವರ, ನಂದಿ ಕೂಡ ಜೊತೆಗೆ ಇರುವಂತಹ ಈ ಒಂದು ಶಿವ ಪರಿವಾರದ ಫೋಟೋವನ್ನು ನಿಮ್ಮ ಬಿಸ್ನೆಸ್ ಸ್ಥಳದಲ್ಲಿ ಇಟ್ಕೊಂಡ್ರಿ ಅಂದರೆ ಬ್ರಹ್ಮಾಂಡವಾದಂತಹ ಒಂದು ಲಾಭಾಂಶವನ್ನು ನೋಡ್ತೀರಾ, ಯಾವತ್ತೂ ಕೂಡ ನಷ್ಟಗಳನ್ನು ನೀವು ಅನುಭವಿಸೋದಿಲ್ಲ ಅಂತಲೇ ನಮಗೆ ಹೇಳ್ತಾರೆ ಸ್ನೇಹಿತರೆ. ಹಾಗೆ ಇನ್ನು ಎರಡನೆಯ ಒಂದು ಫೋಟೋ ಅಂದರೆ ಅಷ್ಟಲಕ್ಷ್ಮಿ ಸಮೇತವಾಗಿ ವೆಂಕಟೇಶ್ವರ ಫೋಟೋ. ಸುತ್ತ ಅಷ್ಟಲಕ್ಷ್ಮಿಯರಿದ್ದು ಮಧ್ಯದಲ್ಲಿ ವೆಂಕಟೇಶ್ವರ ಸ್ವಾಮಿ ಇರುವಂತಹ ಈ ಒಂದು ಫೋಟೋವನ್ನು ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಇಟ್ಕೊಳ್ಬೇಕು ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಇಂತಹ ಒಂದು ಅದ್ಭುತವಾದಂತಹ ಫೋಟೋ ಇತ್ತು ಅಂದರೆ ಅಷ್ಟಲಕ್ಷ್ಮಿ ಸಮೇತವಾಗಿ ವೆಂಕಟೇಶ್ವರರ ಅನುಗ್ರಹದಿಂದ ನಷ್ಟ ಅನ್ನೋದನ್ನ ನೋಡೋದಿಲ್ಲ, ನಿಮ್ಮ ವ್ಯಾಪಾರ ವಹಿವಾಟುಗಳು ಸರಾಗವಾಗಿ ನಡೆಯುತ್ತೆ, ಲಾಭಾಂಶವನ್ನ ನೋಡುತ್ತೆ, ಏಳಿಗೆಯನ್ನ ಕಾಳ್ತೀರಾ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ನ ಮೂರನೆಯ ಫೋಟೋ ಯಾವ್ದಪ್ಪ ಅಂದ್ರೆ ಲಕ್ಷ್ಮೀ ಕುಬೇರ ಚಿತ್ರಪಟ. ಲಕ್ಷ್ಮೀ ಕುಬೇರ ಇರುವಂತಹ ಒಂದು ಫೋಟೋ. ಈ ಫೋಟೋವನ್ನ ನೀವು ಇಟ್ಕೊಳ್ಬೇಕಾಗುತ್ತೆ. ಈ ಫೋಟೋವನ್ನ ಇಟ್ಕೊಂಡು ನಿತ್ಯ ನೀವು ಪೂಜಿಸೋದ್ರಿಂದ ಈ ಮೂರು ಫೋಟೋಗಳನ್ನು ಲಕ್ಷ್ಮೀ ಕುಬೇರರ ಅನುಗ್ರಹ ಸಮೇತವಾಗಿ, ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹ ಸಮೇತವಾಗಿ, ಶಿವಪಾರ್ವತಿಯರ ಅನುಗ್ರಹ ಸಮೇತವಾಗಿ ನಿಮ್ಮ ಒಂದು ವ್ಯಾಪಾರ ಸ್ಥಳಗಳಲ್ಲಿ ಯಥೇಚ್ಛವಾದಂತಹ ಅಭಿವೃದ್ಧಿಯನ್ನು ನೀವು ಸಾಧಿಸ್ತೀರಾ. ನಿತ್ಯ ಈ ಫೋಟೋಗಳಿಗೆ ನೀವು ದೀಪಾರಾಧನೆಯನ್ನು ಮಾಡಿಕೊಂಡು ನಿಮ್ಮ ವ್ಯಾಪಾರ ವಹಿವಾಟುಗಳನ್ನು ನಡೆಸ್ಕೊಂಡು ಹೋಗಿ. ಖಂಡಿತವಾಗಿಯೂ ಸ್ನೇಹಿತರೆ, ನಿಮ್ಮ ವ್ಯಾಪಾರದಲ್ಲಿ ಸೋಲು ಅನ್ನೋದು ನಿಮ್ಮ ಜನ್ಮದಲ್ಲಿ ನೀವು ಕಾಣಲ್ಲ. ಯಾರೇ ಹೊರಗಡೆಯಿಂದ ಏನೇ ತೊಂದರೆಗಳನ್ನು ನಿಮ್ಮ ವ್ಯಾಪಾರಕ್ಕೆ ನಿಮ್ಗೆ ಮಾಡಿದರೂ ಕೂಡ ಅವೆಲ್ಲವನ್ನ ಕೂಡ ಈ ಒಂದು ಫೋಟೋಗಳು ನಿಗ್ರಹಿಸ್ತವೆ ಅಂತಲೇ ಹೇಳಲಾಗುತ್ತೆ. ಹಾಗೆ ವ್ಯಾಪಾರ ಸ್ಥಳದ ಹೊರಗಡೆ ಕಣ್ಣು ದೃಷ್ಟಿ ಗಣಪತಿ ಫೋಟೋ, ಕಣ್ಣು ದೃಷ್ಟಿ ಗಣಪತಿ ಫೋಟೋವನ್ನು ವ್ಯಾಪಾರ ಸ್ಥಳದ ಹೊರಗಡೆ ಇಟ್ಕೊಳ್ಬೇಕು ಸ್ನೇಹಿತರೆ. ಈ ಥರದೊಂದು ಫೋಟೋವನ್ನು ನೀವು ಹೊರಗಡೆ ನೇತಾಕಿ ಯಾವುದೇ ರೀತಿಯ ಸಮಸ್ಯೆಗಳು ಇಲ್ಲದೆ ನಿಮ್ಮ ಒಂದು ವ್ಯಾಪಾರ ವಹಿವಾಟು ಅಭಿವೃದ್ಧಿಯ ಪಥಕ್ಕೆ ಸಾಗುತ್ತೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ಮನೆಯಲ್ಲಿ ಇರಬೇಕಾದಂತಹ ಒಂದಷ್ಟು ಫೋಟೋಗಳ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈ ಫೋಟೋಗಳು ನಿಮ್ಮ ಮನೆಯಲ್ಲಿ ಮುಖ್ಯವಾಗಿ ಇತ್ತು ಅಂದರೆ ಖಂಡಿತವಾಗಿಯೂ ಲಕ್ಷ್ಮಿ ಕಟಾಕ್ಷವಾಗುತ್ತೆ, ಖಂಡಿತ ನಿಮ್ಮ ಅಭಿವೃದ್ಧಿ ಸಾಧ್ಯ ಅಂತಲೇ ಹೇಳ್ತಾರೆ ಸ್ನೇಹಿತರೆ. ವೆಂಕಟೇಶ್ವರ ಸ್ವಾಮಿ ಹೃದಯದಲ್ಲಿ ಲಕ್ಷ್ಮೀ ದೇವಿ, ವೆಂಕಟೇಶ್ವರ ಸ್ವಾಮಿ ಇರುತ್ತೆ, ಅದರ ಕೆಳಗಡೆ ಹೊಟ್ಟೆ ಹತ್ರ ಭಾಗದಲ್ಲಿ ಲಕ್ಷ್ಮೀ ದೇವಿ ಇರುತ್ತೆ. ಇದನ್ನ ವೆಂಕಟೇಶ್ವರ ಸ್ವಾಮಿ ಹೃದಯ ಲಕ್ಷ್ಮಿ ಫೋಟೋ ಅಂತ ಕರೀತಾರೆ ಸ್ನೇಹಿತರೆ. ಈ ಥರದ ಫೋಟೋ ಇತ್ತು ಅಂದರೆ ಅಂತಹ ಕುಟುಂಬದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಅನುಗ್ರಹದಿಂದ ಖಂಡಿತವೂ ಸಕಲ ಸುಖ ಶಾಂತಿ ಭೋಗ ಭಾಗ್ಯಗಳ ಲಭಿಸುತ್ತೆ ಅಂತಲೇ ನಮಗೆ ಹೇಳ್ತಾರೆ. ಅಂತಹ ಮನೆಯಲ್ಲಿ ಸಮೃದ್ಧವಾಗಿರ್ತಾರೆ, ಯಾವುದೇ ಸಮಸ್ಯೆಗಳಿಲ್ಲದೆ ಅಂತಲೇ ಹೇಳಲಾಗುತ್ತೆ. ಇನ್ನು ಎರಡನೆಯ ಫೋಟೋ ಪಂಚಮುಖಿ ಆಂಜನೇಯ ಸ್ವಾಮಿ ಫೋಟೋ ಇದ್ದರೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಸೋಲಿಲ್ಲ ಜೀವನದಲ್ಲಿ. ಪಂಚಮುಖಿ ಆಂಜನೇಯ ಫೋಟೋ ಇತ್ತು ಅಂದರೆ ಯಾವುದೇ ರೀತಿ ದೋಷಗಳು ಬರೋದಿಲ್ಲ, ಗ್ರಹ ದೋಷಗಳನ್ನು ನಿಗ್ರಹಿಸುವಂತಹ ಫೋಟೋ ಇದು ಅಂತಲೇ ಹೇಳಲಾಗುತ್ತೆ ಪರಿಹಾರ ಶಾಸ್ತ್ರದಲ್ಲಿ. ಹಾಗಾಗಿ ಪಂಚಮುಖಿ ಆಂಜನೇಯ ಸ್ವಾಮಿ ಫೋಟೋ ಇದ್ದರೆ ಬಹಳ ಒಳಿತು. ಇನ್ನು ಮೂರನೆಯ ಫೋಟೋ ಲಕ್ಷ್ಮೀ ಗಣಪತಿ ಸರಸ್ವತಿ ಮೂರು ಜನ ಒಂದೇ ಫೋಟೋದಲ್ಲಿ ಇರಬೇಕು. ಈ ರೀತಿಯಾದಂಥ ಒಂದು ಫೋಟೋ ಇರಬೇಕು. ಲಕ್ಷ್ಮಿ ಅನುಗ್ರಹದ ಜೊತೆಗೆ ವಿಘ್ನ ವಿನಾಶಕ ಗಣಪತಿ, ವಿದ್ಯಾದೇವತೆ ಸರಸ್ವತಿ, ಈ ಮೂರು ಜನರ ಫೋಟೋ ಒಟ್ಟಿಗೆ ಇತ್ತು ಅಂದರೆ ಅಲ್ಲಿ ನಿಮ್ಮ ಕುಟುಂಬದಲ್ಲಿ ಒಗ್ಗಟ್ಟಿರುತ್ತೆ, ನಿಮ್ಮ ಕುಟುಂಬದಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳು ಬರೋದಿಲ್ಲ, ಮನೆಯಲ್ಲಿ ಎಲ್ಲ ರೀತಿ ಸೌಖ್ಯ ಲಭಿಸುತ್ತೆ, ಮನೆಯಲ್ಲಿ ಬುದ್ಧಿಯಲ್ಲೂ ಕೂಡ ಶ್ರೇಷ್ಠತೆ ಇರುತ್ತೆ, ಹಣದಲ್ಲೂ ಕೂಡ ಶ್ರೇಷ್ಠವಾಗಿರ್ತೀರ, ಎಲ್ಲ ವ್ಯವಹಾರ ವಹಿವಾಟುಗಳಲ್ಲೂ ಕೂಡ ಶ್ರೇಷ್ಠತೆಯನ್ನು ಕಾಣ್ತೀರ, ಯಾವುದೇ ರೀತಿಯ ವಿಘ್ನಗಳು ಇಲ್ಲದಂತೆ ಇರುವಂತಹ ಒಂದು ಫೋಟೋ ಇದು. ಹಾಗಾಗಿ ಇದು ನಿಮ್ಮ ದೇವರ ಕೋಣೆಯಲ್ಲಿ ಇರಬೇಕು. ಇನ್ನು ನಿಮ್ಮ ದೇವರ ಕೋಣೆಯಲ್ಲಿ ಇರಲೇಬಾರ್ದಂಥ ಫೋಟೋಗಳಂದರೆ ಅಯ್ಯಪ್ಪ ಸ್ವಾಮಿ ಫೋಟೋ ಆಗಿರ್ಬೋದು, ದುರ್ಗಾದೇವಿ ಹುಲಿಯ ಮೇಲೆ ಕೂತಿರುವಂತಹ ಒಂದು ಫೋಟೋ, ಅದರಲ್ಲೂ ರಾಕ್ಷಸರ ಸಂಹಾರ ಮಾಡ್ತಾ ಇರುವಂಥ ಫೋಟೋಗಳಾಗಲಿ, ಈ ರೀತಿ ವ್ಯಾಘ್ರವಾಗಿರುವಂಥ ಫೋಟೋಗಳು, ನರಸಿಂಹನ ಅವತಾರದಲ್ಲಿರುವಂಥ ಫೋಟೋಗಳಾಗಲಿ, ಇಂತಹ ಫೋಟೋಗಳು ಇರಬಾರ್ದು. ದೇವತೆಗಳು ಶಾಂತ ಚಿತ್ತದಲ್ಲಿರುವಂತಹ ಫೋಟೋಗಳನ್ನು ಮಾತ್ರ ನೀವು ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುವಂತಹ ಯೋಗ, ಅದೇ ಯೋಗ ಅಂತ ಹೇಳ್ತಾರೆ. ಶಾಂತ ಸ್ಥಿತಿಯಲ್ಲಿರುವಂತಹ ಫೋಟೋಗಳನ್ನ ಇಟ್ಕೊಂಡ್ರೆ ಯೋಗ ಅಂತ ಹೇಳ್ತಾರೆ. ಹಾಗೆ ಸ್ನೇಹಿತರೆ, ಬೆಡ್ರೂಮಲ್ಲಿ ರಾಧಾಕೃಷ್ಣ ಫೋಟೋ ಅಥವಾ ವಿಗ್ರಹ ಇಟ್ಕೊಳ್ಬೇಕು. ಈ ರೀತಿ ಇದ್ರೆ ಗಂಡ ಹೆಂಡತಿ ನಡುವೆ ಯಾವಾಗಲೂ ನಿಮಗೆ ಜಗಳಗಳಾಗ್ತಿದ್ರೆ, ವಿರಸಗಳಾಗ್ತಿದ್ರೆ, ಈ ರೀತಿ ಸಮಸ್ಯೆಗಳಿತ್ತು ಅಂದರೆ ಈ ಫೋಟೋದಿಂದ ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯಗಳು ಹೋಗಿ ಪ್ರೀತಿ ವಿಶ್ವಾಸ ಹುಟ್ಟುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ರಾಧಾಕೃಷ್ಣ ಫೋಟೋ ಆಗಿರಲಿ, ವಿಗ್ರಹವಾಗಿರಲಿ ನಿಮ್ಮ ಬೆಡ್ರೂಮಲ್ಲಿ ಇದ್ದರೆ ಬಹಳ ಒಳ್ಳೆಯದು. ಹಾಗೆ ಸ್ನೇಹಿತರೆ, ಹಾಲ್ನಲ್ಲಿ ನೀವು ತುಂಬ ಒಂದು ಅದ್ಭುತವಾದಂಥ ಈ ಫೋಟೋ ಇಟ್ಕೊಂಡ್ರಿ ಅಂದರೆ ಖಂಡಿತವಾಗಿ ಸ್ನೇಹಿತರೆ ಸಕಲ ಭೋಗ ಭಾಗ್ಯಗಳು ಲಭಿಸುತ್ತೆ, ಜೀವನದಲ್ಲಿ ಸಕ್ಸಸ್ ಕಾಣ್ತೀರಾ, ಎಲ್ಲವೂ ಕೂಡ ಶುಭವೇ ಜರುಗುತ್ತೆ. ಹಾಗಿದ್ರೆ ಆ ಫೋಟೋ ಯಾವುದು ಅಂತಂದರೆ ಶ್ರೀನಿವಾಸ ಕಲ್ಯಾಣ ಫೋಟೋ. ಶ್ರೀನಿವಾಸ ಪದ್ಮಾವತಿಯನ್ನ ಮದುವೆಯಾದಂತಹ ಫೋಟೋ ಇರುತ್ತೆ ನೋಡಿ. ಆ ಒಂದು ಸಕುಟುಂಬ ಸಮೇತವಾಗಿರುವಂತಹ ಫೋಟೋವನ್ನು ನೀವು ಇಟ್ಕೊಂಡ್ರಿ ಅಂದರೆ ನಿಮ್ಮ ಜೀವನದಲ್ಲಿ ಬ್ರಹ್ಮಾಂಡವಾಗಿ ಬದುಕ್ತೀರಾ, ಯಾವುದೇ ಸಂಕಷ್ಟಗಳಿಲ್ಲದಂತೆ ಬದುಕ್ತೀರಾ ಅಂತಲೇ ಹೇಳಲಾಗುತ್ತೆ. ಅಥವಾ ಈ ಒಂದು ಫೋಟೋ ಶಿವ ಕಲ್ಯಾಣ ಫೋಟೋ, ಶಿವನು ಪಾರ್ವತೀ ದೇವಿಯನ್ನ ಮದುವೆ ಆದಂತಹ ಕುಟುಂಬ ಸಮೇತವಾದಂಥ ಒಂದು ಫೋಟೋ ಏನಿದೆ ನೋಡಿ ಸ್ನೇಹಿತರೆ, ಈ ಫೋಟೋವನ್ನು ಕೂಡ ನೀವು ಇಟ್ಕೊಂಡ್ರೆ ಅದ್ಭುತವಾಗಿ ನಿಮ್ಮ ಜೀವನ ಬದಲಾಗುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಸ್ನೇಹಿತರೆ, ಮೂರನೆಯ ಒಂದು ಫೋಟೋ, ಮೂರನೇ ಫೋಟೋ ಅಂದರೆ ಇದನ್ನು ಕೂಡ ನೀವು ಹಾಲಲ್ಲಿ ಇಟ್ಕೊಂಡ್ರೆ ಭಾಳ ಒಳ್ಳೆಯದು. ನೀವು ಏನಾದರೂ ಕೆಲಸದಲ್ಲಿ ಸಕ್ಸಸ್ ಕಾಣಬೇಕು, ನೀವು ಮಾಡುವಂಥ ಕೆಲಸದಲ್ಲಿ ದಿಗ್ವಿಜಯವನ್ನು ಸಾಧಿಸಬೇಕು, ಸೋಲು ಅನ್ನೋದು ನಿಮ್ಮ ಜನ್ಮದಲ್ಲಿ ಬರಲೇಬಾರ್ದು ಅಂದರೆ ಈ ಒಂದು ಫೋಟೋವನ್ನು ನೀವು ಇಟ್ಕೊಳ್ಳೇಬೇಕು. ಕೃಷ್ಣಾರ್ಜುನ, ಕೃಷ್ಣಾರ್ಜುನ ಅಂದರೆ ಕೃಷ್ಣ ಮತ್ತು ಅರ್ಜುನ ರಥದಲ್ಲಿ ಹೋಗುತ್ತಿರುವಂತಹ ಫೋಟೋ ಬಹಳ ಒಳ್ಳೆಯದು. ಕುದುರೆ ಸಮೇತವಾಗಿರುವಂತಹ ಒಂದು ರಥ, ಆ ರಥದಲ್ಲಿ ಕೃಷ್ಣಾರ್ಜುನ ಹೋಗುತ್ತಿರುವಂಥ ಫೋಟೋ ಆಗಲಿ ಅಥವಾ ಸ್ಟ್ಯಾಚ್ಯೂ ಆಗಲಿ ಅಥವಾ ವಿಗ್ರಹ, ಈ ಮೂರರಲ್ಲಿ ಯಾವುದಾದ್ರೂ ಒಂದು ಇಟ್ಕೊಂಡ್ರೂ ಕೂಡ ನೀವು ಮಾಡುವಂಥ ಎಲ್ಲ ಕೆಲಸ ಕೂಡ ಸಕ್ಸಸ್ ಆಗುತ್ತೆ. 100ಕ್ಕೆ 100ರಷ್ಟು ಸಕ್ಸಸ್ ಆಗುತ್ತೆ. ಕುದುರೆ ಇಟ್ಕೊಂಡ್ರೆ ಕೆಲವರು ಒಳ್ಳೇದಲ್ಲ ಅಂತ ಅನ್ಕೊಂತಾರೆ, ಆದರೆ ಕುದುರೆ ಇಟ್ಕೊಳ್ಬೇಕು. ಕುದುರೆ ಇಟ್ಕೊಂಡ್ರೆ ಕುದುರೆ ಅನ್ನೋದು ಸಮಸ್ತ ಸಂಪತ್ತಿನ ಸಂಕೇತ. ವಿಷ್ಣುವಿನ ಹಯಗ್ರೀವನ ಅವತಾರದಲ್ಲಿ ಕುದುರೆ ಮುಖದನ್ನೇ ಇರುತ್ತೆ. ಹಾಗಾಗಿ ಕುದುರೆ ಸಮಸ್ತ ಸಂಪತ್ತಿನ ಸಂಕೇತ. ಲಕ್ಷ್ಮೀ ಕೂಡ ಕುದುರೆ ಮುಖವನ್ನು ಹೊಂದಿದ್ರು ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಸ್ನೇಹಿತರೆ, ಋಗ್ವೇದದಲ್ಲಿ ತಿಳಿಸಿರುವಂತೆ ಈ ಒಂದು ಕುದುರೆ ಕೂಡ ಇಟ್ಕೊಳ್ಳೋದು ಬಹಳ ಒಳ್ಳೆಯದು ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.